ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ನಾನು ಚಿಕನ್ ಕಬಾಬ್ಗಿಂತ ಟೇಸ್ಟಿಯಾದ ಕಾಲಿಫ್ಲವರ್ ಫ್ರೈ, ಅದು ಕೂಡ ಗ್ರೀನ್ ಮಸಾಲ ಹಾಕಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಆಯಿತಾ. ಇಲ್ಲಿ ನಾನು ಒಂದು ಕಾಲಿಫ್ಲವರನ್ನು ತಗೊಂಡಿದ್ದೇನೆ, ನೀವು ನೋಡ್ಬೋದು. ಇದು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಲ್ಲ ಫ್ಲವರ್ ರೀತಿಯಲ್ಲಿ. ಅಷ್ಟೇ ಇದರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತೆ ವೈಟ್ ಮತ್ತು ಗ್ರೀನ್ ಕಲರಲ್ಲಿ. ಅದಕ್ಕೆ ಮೊದಲು ನೀರನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ಅಂದರೆ ತುಂಬ ಬಾಯ್ಲ್ ಆಗಬಾರ್ದು, ಸ್ವಲ್ಪ ಬಿಸಿ ಇದ್ದರೆ ಸಾಕು. ಅದಕ್ಕೆ ಬಿಸಿ ಆಗುವಾಗ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಮತ್ತು ಇದನ್ನು ಈ ನೋಡಿ ಈ ರೀತಿ ಕಟ್ ಮಾಡಿ, ನಿಮಗೆ ಯಾವ ಸೈಜಲ್ಲಿ ಬೇಕು ಅಂದರೆ ಫ್ರೈ ಮಾಡಲಿಕ್ಕೆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ. ನಾನು ಈ ರೀತಿ ಕಟ್ ಮಾಡ್ತಾ ಇದ್ದೇನೆ. ಅದನ್ನೊಂದು ಹದಿನೈದು ನಿಮಿಷ ಉಪ್ಪಲ್ಲಿ ಇಡಬೇಕು, ಅಂದರೆ ಈ ಬಿಸಿ ನೀರಲ್ಲಿ, ಉಪ್ಪು ಹಾಕಿದ ಬಿಸಿ ನೀರಲ್ಲಿ ಹದಿನೈದು ನಿಮಿಷ ಇಡಬೇಕು. ಆಗ ಇದರಲ್ಲಿರುವ ಸಣ್ಣ ಸಣ್ಣ ಹುಳ ಏನಾದರೂ ಇದ್ದರೆ ಅದು ಹೊರಗೆ ಬರ್ತದೆ, ನೋಡ್ಬೋದು. ಹಾಗೆ ನೋಡಿ ನಾನು ಈ ರೀತಿ ಕಟ್ ಮಾಡ್ತಾ ಇದ್ದೇನೆ ಈ ಸೈಜಲ್ಲಿ. ಈಗ ನೋಡಿ ಇಡೀ ಕಾಲಿಫ್ಲವರನ್ನು ನಾನು ಕಟ್ ಮಾಡಿ ನೋಡಿ ಬಿಸಿ ನೀರಲ್ಲಿ, ಉಪ್ಪು ಹಾಕಿದ ಬಿಸಿ ನೀರಲ್ಲಿ ಒಂದು ಹದಿನೈದು ನಿಮಿಷ ಇದನ್ನು ಇಡಬೇಕು. ಇದನ್ನು ಹದಿನೈದು ನಿಮಿಷ ಇದರ ಹುಳ ಎಲ್ಲ ಹೋಗೋ ತನಕ ಇಲ್ಲಿ ಮಸಾಲ ರೆಡಿ ಮಾಡುವ. ಇದು ಗ್ರೀನ್ ಮಸಾಲ. ಇದಕ್ಕೆ ನಾನು ಹಾಕ್ತಾ ಇದ್ದೇನೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಇದಕ್ಕೆ ಸ್ವಲ್ಪ ನೋಡಿ ನಾಲ್ಕು ಗ್ರೀನ್ ಚಿಲ್ಲಿಯನ್ನು ಹಾಕ್ತಾ ಇದ್ದೇನೆ, ಹಸಿಮೆಣಸನ್ನು. ಮತ್ತು ಸ್ವಲ್ಪ ಹಾಕಬೇಕು ಇದಕ್ಕೆ ಇದು ಎಂಥ ಎಸಳು, ಒಂದು ಎರಡು ಎಸಳು ಬೆಳ್ಳುಳ್ಳಿ, ಮತ್ತು ಸಣ್ಣ ಶುಂಠಿ, ಮತ್ತು ಸ್ವಲ್ಪ ಕರಿಬೇವಿನ ಎಲೆ, ಇವೆಲ್ಲ ಹಾಕಿ ಒಳ್ಳೆ ಗ್ರೈಂಡ್ ಮಾಡಬೇಕು ಆಯಿತಾ. ಇಲ್ಲಿ ನಾನು ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಮತ್ತು ಒಂದು ಚಮಚದಷ್ಟು ಇದು ತಿಕ್ ಯೋಗಟ್, ಅಂದರೆ ಮೊಸರು, ದಪ್ಪ ಮೊಸರು, ಇವೆಲ್ಲವನ್ನು ಹಾಕಿ ಒಳ್ಳೆ ಗ್ರೈಂಡ್ ಮಾಡಬೇಕು. ಇಲ್ಲಿ ನೀರು ಯೂಸ್ ಮಾಡಲಿಕ್ಕಿಲ್ಲ, ಸ್ವಲ್ಪ ಒಂದು ಚಮಚದಷ್ಟು ನಾನು ವಿನೆಗರ್ ಕೂಡ ಹಾಕಿದ್ದೇನೆ. ಇವೆಲ್ಲವನ್ನು ಹಾಕಿ ಒಳ್ಳೆ ಗ್ರೈಂಡ್ ಮಾಡಬೇಕು. ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನಾನು ತಗೊಳ್ತಾ ಇದ್ದೇನೆ ಒನ್ ಟೇಬಲ್ ಸ್ಪೂನಷ್ಟು ಮೈದಾ, ಮತ್ತು ಸೇಮ್ ಕ್ವಾಂಟಿಟಿಯಲ್ಲಿ ನಾನು ಹಾಕ್ತಾ ಇದ್ದೇನೆ ಒನ್ ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್, ಮತ್ತು ಒನ್ ಟೇಬಲ್ ಸ್ಪೂನಷ್ಟು ರೈಸ್ ಫ್ಲಾರ್. ಇವೆಲ್ಲವನ್ನು ಹಾಕಿ ನೋಡಿ ಇದಕ್ಕೆ ನಾವು ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು, ಗ್ರೀನ್ ಮಸಾಲವನ್ನು ಹಾಕಬೇಕು. ನೋಡಿ ಇಲ್ಲಿ ನಾನು ಯಾವ ಸ್ವಲ್ಪ ವೇಸ್ಟ್ ಮಾಡ್ತಾ ಇಲ್ಲ, ಒಳ್ಳೆ ಕೈಯಿಂದ ತೆಗೆದು ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೆ ಒಂದು ಚಮಚ ಒನ್ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲವನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಿಮಗೆ ತಿಕ್ ಸ್ವಲ್ಪ ಜಾಸ್ತಿ ತಿಕ್ನೆಸ್ ಬಂದರೆ ಸ್ವಲ್ಪ ನೀರು ಹಾಕಿ. ನಾನು ನೋಡಿ ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಒಂದು ಹದ ರೀತಿಯಲ್ಲಿ ನಿಮಗೆ ಎಷ್ಟು ತಿಕ್ನೆಸ್ ಬೇಕು ಅಂದರೆ, ನನಗೆ ಕಾಲಿಫ್ಲವರ್ ಫ್ರೈ ಫ್ರೈ ಮಾಡುವಾಗ ತುಂಬ ತಿಕ್ನೆಸ್ ಇಷ್ಟ ಇಲ್ಲ, ಸ್ವಲ್ಪ ಅಂದರೆ ಅದರ ಕೋಟಿಂಗ್ ಬಂದರೆ ಸಾಕು, ಆಗ ತುಂಬ ಟೇಸ್ಟಿಯಾಗಿ. ಮತ್ತು ಇಲ್ಲಿ ನಾವು ರೈಸ್ ಫ್ಲಾರ್ ಮತ್ತು ಕಾರ್ನ್ಫ್ಲವರ್ ಯೂಸ್ ಮಾಡಿದ್ದೇವೆ ಅಲ್ಲ, ಅದಕ್ಕೋಸ್ಕರ ಇದು ಒಳ್ಳೆಯ ಕ್ರಿಸ್ಪಿ ಬರುತ್ತೆ, ಒಳ್ಳೆ ಟೇಸ್ಟ್ ಇದೆ ಇದಕ್ಕೆ. ನೀವು ಟ್ರೈ ಮಾಡ್ಬೋದು. ನಿಮಗೆ ಇಲ್ಲಿ ನೀರು ಬೇಡದಿದ್ದರೆ ಸ್ವಲ್ಪ ಇನ್ನೂ ಸ್ವಲ್ಪ ಮೊಸರನ್ನು, ಅಂದರೆ ಮೊಸರಿಗೆ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಹಾಕ್ಬೋದು. ನೋಡಿ, ಈ ರೀತಿ ಬರುತ್ತೆ ಇದರ ಕನ್ಸಿಸ್ಟೆನ್ಸಿ. ತುಂಬ ಟೇಸ್ಟಿಯಾಗಿ ಬರ್ತದೆ ಈ ರೀತಿ ಮಾಡಿದರೆ. ಈಗ ನಾನು ಈ ಉಪ್ಪಲ್ಲಿ, ಅಂದರೆ ಇದು ಬಿಸಿ ನೀರಿನ ಉಪ್ಪಲ್ಲಿ ಹಾಕಿದ ಕಾ ಇದನ್ನು ಕಾಲಿಫ್ಲವರನ್ನು ತೆಗೀತಾ ಇದ್ದೇನೆ. ಮತ್ತು ಇದನ್ನು ಇನ್ನೂ ಎರಡು ಸಲ ನಾನು ಕ್ಲೀನ್ ಮಾಡಿ ತಂದಿದ್ದೇನೆ ನೀರಲ್ಲಿ. ಸರಿಯಾಗಿ ಕ್ಲೀನ್ ಮಾಡಬೇಕು ಅದು ನೀರಲ್ಲಿ. ಇಲ್ಲಿ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಕಾಲಿಫ್ಲವರನ್ನು ತೆಗೆದು ನೋಡಿ ಈ ಮಸಾಲದಲ್ಲಿ ಡಿಪ್ ಮಾಡಿ ನಾನು ಒಂದೊಂದಾಗಿ ಫ್ರೈ ಮಾಡ್ತಾ ಇದ್ದೇನೆ. ಮತ್ತು ಈ ಕಾಲಿಫ್ಲವರ್ ಫ್ರೈ ಉಂಟಲ್ಲ, ಚಿಕನ್ ಕಬಾಬಿಗಿಂತ ಟೇಸ್ಟಿ ಆಯಿತಾ. ಮತ್ತು ಈ ವೆಜಿಟೇರಿಯನ್ ಲವರ್ಸ್ ಇದ್ದಾರೆ ನೋಡಿ, ಅವರಿಗೆ ಹೇಳಿದಂಥ ರೆಸಿಪಿ ಇದು. ಒಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಈ ರೆಸಿಪಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ಯಾರು ಫಸ್ಟ್ ಟೈಮ್ ನನ್ನ ಚಾನೆಲನ್ನು ನೋಡ್ತಾ ಇದ್ದೀರಾ, ರೆಸಿಪಿಯನ್ನು ನೋಡ್ತಿದ್ದೀರಾ, ಪ್ಲೀಸ್ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಆ ಬೆಲ್ ಅಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಆಗ ನಿಮಗೆ ನಾನು ಯಾವಾದ ಯಾವುದಾದ್ರೂ ರೆಸಿಪೀಸ್ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ನೋಡ್ಬೋದು ನೋಡಿ ಎಷ್ಟು ಒಳ್ಳೆ ಫ್ರೈ ಆಗಿದೆ ಇದು. ಮತ್ತು ಇದು ನಿಮಗೆ ಸ್ಟಾರ್ಟರ್ಸಿಗೆ, ಅಂದರೆ ಪಾರ್ಟೀಸ್ ಎಲ್ಲ ಇದ್ದರೆ ಈ ರೀತಿ ಮಾಡ್ಬೋದು. ಮತ್ತು ನಿಮಗೆ ಮೊದಲೇ ಮಾಡಿಟ್ಟರೆ ಅದು ಮತ್ತೆ ಸಾಫ್ಟ್ ಆಗುತ್ತೆ. ಇಮಿಡಿಯೇಟ್ಲಿ ಮಾಡಿ ನೀವು ಸರ್ವ್ ಮಾಡಬೇಕು, ಆಗ ಕ್ರಿಸ್ಪಿಯಾಗಿ, ಕ್ರಂಚಿಯಾಗಿ, ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನೋಡಿ ನಂದು ಕಾಲಿಫ್ಲವರ್ ರೆಡಿ ಆಯಿತು. ಈಗ ಇದನ್ನು ಹೊರಗೆ ಇಟ್ಟರೆ ಒಂದು ಸೆಕೆಂಡ್ ಒಳಗೆ ಇದು ಖಾಲಿ ಆಗುತ್ತೆ, ಅಷ್ಟು ಟೇಸ್ಟಿ ಆಯಿತಾ. ನೋಡಿ ಎಲ್ಲ ಫ್ರೈ ಮಾಡಿ ಇನ್ನೊಂದು ರೌಂಡು ನಾನು ಹಾಕ್ತಾ ಇದ್ದೇನೆ. ಎಲ್ಲ ಫ್ರೈ ಮಾಡಿ ತೆಗೀತಾ ಇದ್ದೇನೆ. ನೋಡ್ಬೋದು ನೀವು, ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ರೆಸಿಪಿ. ನೋಡಿ ಇದರ ಕೋಟಿಂಗ್ ಉಂಟಲ್ಲ, ನೀವು ನೋಡ್ಬೋದು ತುಂಬ ಒಳ್ಳೆಯಾಗಿ ಬಂದಿದೆ. ಮತ್ತು ತುಂಬ ಕ್ರಿಸ್ಪಿ ಕೂಡ, ತಿನ್ನುವಾಗ ಕರುಮ್ ಕುರುಮ್ ಸೌಂಡ್ ಬರ್ತದೆ, ಅಷ್ಟು ಟೇಸ್ಟಿ ಆಯಿತಾ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ, ಕ್ರಂಚಿಯಾಗಿ ಬಂದಿದೆ. ಕೋಟಿಂಗ್ ಕೂಡ ತುಂಬ ಥಿಕ್ನೆಸ್ ಇಲ್ಲ ಕೋಟಿಂಗಲ್ಲಿ, ಅಂದರೆ ಲೈಟಾಗಿ ತುಂಬ ಟೇಸ್ಟ್ ಆಯಿತಾ. ಹಾಗೆ ಒಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನಿಮಗೆ ಈ ರೆಸಿಪೀಸ್ ಇಷ್ಟ ಆದರೆ ಲೈಕ್ ಮಾಡಿ. Bye bye, take care.